ನಮಸ್ಕಾರ ವೀಕ್ಷಕರೇ, ಬಿಎಂಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ.
ಶ್ರೀ ಶಿವಾನಂದ್ ಕಲ್ಲೂರ್ ಅವರೇ, BSP ಆದಂಥ ಶ್ರೀ ಬಸವರಾಜ್ ಉದ್ಗಾರ್ ಅವರೇ, ರೇವಣಯ್ಯ ಬಂಗಾರಿ ಮಠ ಅವರೇ, ಸುರೇಶ್ ಶೆರ್ಶಾಳ್ ಅವರೇ, ಶ್ರೀಶೈಲ್ ಬಿರಾದರ್ ಅವರೇ, ಶಿವಾನಂದ್ ಬೋಯಾರ್ ಅವರೇ, ರೂಪ್ ಸಿಂಗ್ ಲಮಾಣಿ ಅವರೇ, ಸಂಘಟಕರಾದಂಥ ಶ್ರೀ ಶರಣು ಸಬರದ್ ಅವರೇ, ಜಗದೀಶ್ ಬೋಸೂರ್ ಅವರೇ, ದೀಪಾ ಕಟ್ಟಿಮನಿ ಅವರೇ, ವಿನೋದ್ ಮನೋರ್ ಅವರೇ, ದೀಪಾ ಕಟ್ಟಿಮನಿ ಅವರೇ ಹಾಗೂ ಕಬೂರ್ನವರವರೇ, ಎಲ್ಲ ವೇದಿಕೆ ಮೇಲಿದ್ದಂಥ ಗಣ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತ ನಾಡಗೀತೆಗೆ ಇವತ್ತು 100ರ ಸಂಭ್ರಮ. ಬಸವ ಜನ್ಮಭೂಮಿಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಶರಣು ಸಬರದವರು ಮತ್ತು ಎಲ್ಲ ಅವರ ಟೀಮ್ ಎಲ್ಲರೂ ಏನು ಸಂಘಟಕರಿದ್ದಾರೆ, ಎಲ್ಲ ಯುವ ಮಿತ್ರರು ಕೂಡಿ ಇವತ್ತು ಮೈಸೂರಿನಲ್ಲಿ ಆಗಿದೆ, ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಆಗ್ಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಇವತ್ತು ನಾಡ ಗೀತೆ ಬಗ್ಗೆ, ನಾಡಿನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸವನ್ನ ಹೊಂದಿ, ಅಭಿಮಾನವನ್ನು ಹೊಂದಿ ಇವತ್ತು ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಮಹಾಂತೇಶ್ ಬ್ರದರ್ ಹೇಳಿದ ಮೇಲೆ ನಾನು ಇವತ್ತು ನಮ್ಮಲ್ಲಿ ಡಾಕ್ಟರ್ MM ಕಲಬುರ್ಗಿ ಅವರ 40 ಸಂಪುಟಗಳ ಒಂದು ಬಿಡುಗಡೆ ಇತ್ತು. ಬಾಲ್ಕಿ ಅಪ್ಪಗಳು ಎಲ್ಲರೂ ಕೂಡ ಬಂದಿದ್ರು. ನಾನು ಊಹೆ ಮಾಡಿಲ್ಲ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಇರ್ತದೆ ಅಂತ ಹೇಳಿ. ನಾನು ಮಹಾಂತೇಶ್ ಅವ್ರಿಗೆ ಹೇಳಿದೆ, ನಾನು ಟಯರ್ಡ್ ಆಗಿನಪ್ಪ, ನಿನ್ನೆಯಿಂದ ಮುಂಜಾನೆ ನೈಡೆಕ್ನಿಂದ ಮತ್ತೆ ಸಾಯಂಕಾಲ ಆತ್ರಿ ಮುರುಗೇಂದ್ರ ಅಪ್ಪಗಳ ಫಂಕ್ಷನು, ಇವತ್ತು ಮತ್ತೆ ಬೆಳಗ್ಗೆ ಬಿಟ್ಟು ಬಂದು ಈ ಕಾರ್ಯಕ್ರಮ ಬಿಟ್ರೆ ನಡೀತಿತ್ತೇನೋ ಅಂತಂದಿದೆ. ನಾನು ಬಿಟ್ರೆ ಬಹುಶಃ ತಪ್ಪಾಕಿತ್ತು ಅಂತ ನಾನು ಭಾವಿಸಿದ್ದೀನಿ ನೋಡಿ. ಇವತ್ತು ಬಸವ ಜನ್ಮಭೂಮಿಯಲ್ಲಿ ತಾವೆಲ್ಲರೂ ಕೂಡ ಒಂದು ನೆನಪನ್ನು ಇಡ್ಬೇಕು. ಇವತ್ತು ಯಾವ ರೀತಿ ಹೊಯ್ಸಳರು ಕನ್ನಡಕ್ಕೆ ಇವತ್ತು ಸಹ ಒಂದು ಪ್ರೋತ್ಸಾಹವನ್ನು ಕೊಟ್ಟರು, ಮೆರುಕನ್ನು ಕೊಟ್ಟರು. ಇವತ್ತು ದೇವರಿಗೆ ಕನ್ನಡವನ್ನ ಕಲಿಸುವಂತವರು ಬಸವಾದಿ ಶರಣರು ಅಂತ ಹೇಳಿ ನಾವು ವಚನಗಳ ಮೂಲಕ ಆಡು ಭಾಷೆಯಲ್ಲಿ, ಯಾಕಂದ್ರೆ ಅವಾಗ ದೇವರಿಗೆ ಕನ್ನಡ ಬರ್ತಿರ್ಲಿಲ್ಲ, ಎಲ್ಲ ಸಂಸ್ಕೃತದಲ್ಲಿ ಒಂದು ಸಹ ಮಂತ್ರಗಳು ಮತ್ತು ಅರ್ಚನೆ ಎಲ್ಲಾನು ಕೂಡ ಆಗ್ತಾ ಇತ್ತು. ದೇವರಿಗೆ ಕನ್ನಡವನ್ನು ಕಲಿಸಿದ ನಮ್ಮ ಎಂ ಕಲಬುರ್ಗಿ ಹೇಳ್ತಾ ಇದ್ರು. ಡಾಕ್ಟರ್ ಇವತ್ತು ಎಂ ಎಂ ಕಲಬುರ್ಗಿ ಅವರು ಹೇಳುವಂತ ಅವರು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಅವರ ಒಂದು ಮಾತನ್ನ ಹೇಳ್ತಾರೆ, ದೇವರಿಗೆ ಕನ್ನಡ ಬರ್ತಾ ಇರ್ಲಿಲ್ಲ, ದೇವರಿಗೆ ಕನ್ನಡವನ್ನು ಕಲಿಸಿದಂತವರು ಬಸವಾದಿ ಶರಣರು. ತಮ್ಮ ವಚನಗಳ ಮೂಲಕ ಆಡು ಭಾಷೆಯಲ್ಲಿ ಇವತ್ತು ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಬಸವ ಜನ್ಮಭೂಮಿಯಲ್ಲಿ ಇವತ್ತು ಕನ್ನಡ ನಾಡಿನ ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತ ಇವತ್ತು ಏನು ನಾಡಗೀತೆಗೆ ನೂರರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರುವಂತದ್ದು ಎಲ್ಲರಿಗೂ ಹೆಮ್ಮೆಯ ಸಂಗತಿ. ಇವತ್ತು ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವತ್ತು ಕುವೆಂಪು ಅವರು ಈ ನಾಡಗೀತೆ ಬಹುಶಃ ನಮ್ಮ ಭಾರತ ದೇಶದ ಪರಂಪರೆ ಮತ್ತು ಬಸವಾದಿ ಶರಣರು ಹೇಳಿದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು, ಸರ್ವ ಜನಾಂಗದ ಶಾಂತಿಯ ತೋಟ. ಇದನ್ನ ಇವತ್ತು ಸಹ ಕರ್ನಾಟಕದ ಏಕೀಕರಣ ನಮ್ಗೆ ಗೊತ್ತಿದೆ, ಮೈಸೂರು ಜಿಲ್ಲೆ ಇವತ್ತು ಸಹ ರಾಜ್ಯ ಆಗಿತ್ತು ಮತ್ತು ಇವತ್ತು ಮದ್ರಾಸ್ ರಾಜ್ಯ ಎಲ್ಲವನ್ನ ಕೂಡ ಕರ್ನಾಟಕ ಏಕೀಕರಣದಲ್ಲಿ ಇವತ್ತು ಸಹ ಬಹುಶಃ ಯಾರಾದರೂ ಕೂಡ ದೊಡ್ಡ ಪಾತ್ರವನ್ನು ವಹಿಸಿದ್ರಂದ್ರೆ ಅದು ಉತ್ತರ ಕರ್ನಾಟಕ. ವಿಶೇಷವಾಗಿ ಧಾರವಾಡದಲ್ಲಿ ಇವತ್ತು ನಮ್ಮೆಲ್ಲರ ಹಿರಿಯರು ಇವತ್ತು ಕರ್ನಾಟಕ ಏಕೀಕರಣ ಆಗಬೇಕು, ಮೈಸೂರು ಜಿಲ್ಲೆ ಆಯ್ತು. ತದನಂತರ ದಿವಂಗತ ದೇವರಾಜ ಅರಸು ಅವರು ಇದಕ್ಕೆ ಮರುನಾಮಕರಣ ಮಾಡಿ ಕರ್ನಾಟಕ ಅಂತ ಮಾಡಿರುವಂತದ್ದು. ಇಂತಹ ಒಂದು ಕರ್ನಾಟಕ ರಾಜ್ಯ ಇವತ್ತು ಬಹಳ ಸೌಹಾರ್ದಯುತವಾದ ರಾಜ್ಯ, ಪ್ರಗತಿಕರವಾದಂತಹ ರಾಜ್ಯ ಇವತ್ತು ದಿವಸ. ಇವತ್ತು ಇಡೀ ವಿಶ್ವ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯ ಕಡೆ ನೋಡ್ತಾರೆ. ಯಾಕಂದ್ರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಬಸವಾದಿ ಶರಣರ, ದಾಸರ, ಇನ್ನಿತರ ಕಾಲ್ಪನಿಕ ಇವತ್ತು ದಿವಸ ಎಲ್ಲನೂ ಕೂಡ ಇವತ್ತು ದಿವಸ ಅಲ್ಲಮ, ಬಸವಣ್ಣ, ಕನಕದಾಸ, ಮಧ್ವಾಚಾರ್ಯ ಹಲವು ಸಂತರು ಇವತ್ತು ದಿವಸ ಕನ್ನಡ ಭಾಷೆ ಸಂಸ್ಕೃತಿಗೆ ಕೊಡುಗೆ ನೀಡಿದ್ದಾರೆ. ಅದ್ರ ಜೊತೆಗೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ನಡ್ಬಲರ ಪಾಲಿನ ನಡೆದಾಡುವ ದೇವರು, ಜಗತ್ತಿನ ಒಬ್ಬ ಶ್ರೇಷ್ಠ ಸಂತ. ಇವತ್ತು ಬಹುಶಃ ತಾವೆಲ್ಲರೂ ಕೂಡ ತಮ್ಮ ಡಿಕ್ಷನರಿ ತೆಗಿತೀರಿ, ಡಿಕ್ಷನರಿ ಸಂತದ ಇವತ್ತು ಸಂತ ಅಂದ್ರೆ ಯಾರು ಅಂತ ಹೇಳಿ ನೋಡಿ ಅದ್ರ ಅರ್ಥ ಕೇಳ್ಕೊಬೇಕಂದ್ರೆ ಆ ಸಂತನ ಅರ್ಥ ಇವತ್ತು ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಸೇಂಟ್ ಅಂತ ಹೇಳಿದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ನಡೆದಾಡುವಂತ ಈ ಭೂಮಿ ಇವತ್ತು ಎಲ್ಲರಿಗೂ ಕೂಡ ಬಸವಾದಿ ಶರಣರ ಹಾದಿಯಲ್ಲಿ ಇವತ್ತು ಎಲ್ಲ ದಾರ್ಶನಿಕರ, ಅವರು ಕೇವಲ ಲಿಂಗಾಯತ ಧರ್ಮ, ಬಸವ ಧರ್ಮ ಅಷ್ಟೇ ಅಲ್ಲ, ಎಲ್ಲ ದಾರ್ಶನಿಕರ ಇವತ್ತು ಸಹ ಕುರಿತು ಇವತ್ತು ವೇದ, ಉಪನಿಷತ್ತು ಎಲ್ಲದರ ಬಗ್ಗೆ ಇವತ್ತು ಸಹ ಮತ್ತು ವಿವಿಧ ಧರ್ಮಗಳ ಬಗ್ಗೆ ಇವತ್ತು ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮೆಲ್ಲರ ಪ್ರವಚನಗಳ ಮೂಲಕ ಇವತ್ತು ಜನರಿಗೆ ಇವತ್ತು ಸಹ ತಮ್ಮ ನುಡಿಮುತ್ತುಗಳನ್ನ ಅರ್ಪಿಸುವ ಮೂಲಕ ಒಂದು ದೊಡ್ಡ ಬದಲಾವಣೆ ಅಂತ ತರಲಿಕ್ಕೆ ಇವತ್ತು ಸಹ ಒಂದು ಕಾರಣೀಕರಂತ ಅಂತವ್ರು. ಇವತ್ತು ಈ ನಾಡಿನಲ್ಲಿ ಮತ್ತೊಮ್ಮೆ ಇವತ್ತು ನಮ್ಮ ನಾಡಗೀತೆ ಇವತ್ತು ಇದರಲ್ಲಿ ನಮ್ಮೆಲ್ಲರನ್ನು ಒಗ್ಗೂಡಿಸ್ತದೆ. ಈ ನಾಡಗೀತೆ ನಮ್ಮೆಲ್ಲರನ್ನು ಒಗ್ಗೂಡಿಸುವಂತಹದ್ದು. ಇವತ್ತು ಕನ್ನಡ ನಾಡು, ನುಡಿ, ಜಲ, ಭಾಷೆ ಪ್ರಶ್ನೆ ಬಂದಾಗ ಇವತ್ತು ಭಿನ್ನಾಭಿಪ್ರಾಯಗಳು, ರಾಜಕೀಯ ಭಿನ್ನಾಭಿಪ್ರಾಯಗಳು, ಜಾತಿ, ಧರ್ಮದ ಯಾವುದನ್ನೂ ಕೂಡ ಬರೋದಿಲ್ಲ. ನಮ್ಮ ಭಾರತ ದೇಶ ಶ್ರೇಷ್ಠ, ತದನಂತರ ನಮ್ಮ ಕನ್ನಡ ನಾಡು ಕರ್ನಾಟಕ ಶ್ರೇಷ್ಠ ನಮ್ಗೆ. ತದನಂತರ ಧರ್ಮ, ಜಾತಿ, ಗೀತೆ ಎಲ್ಲವೂ ಕೂಡ ಬರ್ತದೆ. ಹೀಗಾಗಿ ಇವತ್ತು ನಾನು ನೀರಾವರಿ ಸಚಿವನಾಗಿದ್ದಾಗ ನಾನು ಒಂದು ಸ್ಲಿಪ್ ಕೊಟ್ರಿ. ಇವತ್ತು ಕೃಷ್ಣ ಮತ್ತು ಕಾವೇರಿ ಎರಡು ಕಣ್ಣುಗಳಿದ್ದಂಗೆ, ಕೃಷ್ಣ ಮತ್ತು ಕಾವೇರಿ ನಮ್ಮ ಎರಡು ಕಣ್ಣುಗಳಿದ್ದಂಗೆ. ಒಂದ್ ಕಡೆ ಹಳೆ ಮೈಸೂರಿನಲ್ಲಿ, ಇನ್ನೊಂದ್ ಕಡೆ ಉತ್ತರ ಕರ್ನಾಟಕ, ನಮ್ಮ ಆಲ್ಮಟ್ಟಿ ಅಣೆಕಟ್ಟು ಮೂಲಕ ಕೃಷ್ಣಾ ನದಿ ಏನಿದೆ. ಇವತ್ತು ಬಹುಶಃ ಎಲ್ಲರೂ ತಿಳಿದಿದ್ರು, ಒಂದ್ಸಲ ನಿಮ್ಮ ಸುಪ್ರೀಂ ಕೋರ್ಟ್ ನಲ್ಲಿ ಕಾವೇರಿ ನ್ಯಾಯಮಂಡಳಿ ನಡೆದಿತ್ತು. ಏನಪ್ಪಾ ಅವ್ರು ಉತ್ತರ ಕರ್ನಾಟಕದವ್ರು ಇವ್ರು ಹೇಗೆ ನಿಭಾಯಿಸ್ತಾರ ಕಾವೇರಿ, ದೊಡ್ಡ ವಿವಾದ. ಅಂತ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳಾಗಿತ್ತು. ನಮ್ಮ ಫಾಲಿ ನಾರಿಮನ್ ಅವ್ರಿಗೆ ಸ್ವಲ್ಪ ಏನೇನೋ ನಮ್ಮವ್ರು ಯಾರು ಮಾತಾಡ್ಬಿಟ್ಟಿದ್ರು. ಫಾಲಿ ನಾರಿಮನ್ ಅವರು ನಮ್ಮ ಫೈಲನ್ನು ವಾಪಸ್ ಕೊಟ್ಬಿಟ್ಟಿದ್ರು ನಮಗೆ. ನಾನು ಹೋಗಿ ಅವ್ರನ್ನ ಮನವೊಲಿಸಿ ಅವತ್ತು ದಿವಸ ಕೋರ್ಟ್ ತಂದ್ಮೇಲೆ ಇವತ್ತು ಕರ್ಕೊಂಡ್ ಬಂದು ಮನವೊಲಿಸಿ ಇವತ್ತು 192 TMC Tamil Nadu ಬಿಡಬೇಕಾಗಿತ್ತು ನೀರನ್ನ. ಪ್ರತಿ ಬಿಳುಗುಂದು ಮಾಪನದಲ್ಲಿ ಅದನ್ನ ಇಳಿಸಿ 172 TMC ತಂದು ಒಂದು 14.75 TMC ಅನ್ನ ಕಾವೇರಿಯಲ್ಲಿ ಜಯ ತರಲಿಕ್ಕೆ ಕಾರಣಕರ್ತರು ನಾವು ಉತ್ತರ ಕರ್ನಾಟಕದವರು. ಅದು ಭೇದ ಭಾವನೆ ನಾವು ಮಾಡೋದಿಲ್ಲ. ಅದೇ ರೀತಿ ಇವತ್ತು ದಿವಸ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇವತ್ತು ಬಹಳಷ್ಟು ವಿಳಂಬ ಆಗ್ತದ ಕೃಷ್ಣ ಎಲ್ಲ ತೆಗೆದುಕೊಂಡಾಗ ಮೊನ್ನೆ ಇವತ್ತು ಸುಮಾರು 75,000 ಜನ ರೈತರು ಏನು ಎಕರೆ ರೈತರಿಗೆ ಏನು ಭೂಮಿ ಇದೆ, ಅದಕ್ಕೆ ಇವತ್ತು ಕನ್ಸೆಂಟ್ ಆಧಾರಿತ, ಒಪ್ಪಿಗೆ ಆಧಾರಿತ ಇವತ್ತು ದಿವಸ ಪ್ರತಿಯೊಬ್ಬರಿಗೆ 30ರಿಂದ 40 ಲಕ್ಷ ರೂಪಾಯಿ ಕೊಟ್ಟು ಅದನ್ನ ಆಲ್ಮಟ್ಟಿ ಅಣೆಕಟ್ಟವನ್ನ 519ರಿಂದ 524 ಏರಿಸಲಿಕ್ಕೆ ಒಂದು ದೃಢ ಹೆಜ್ಜೆಯನ್ನಿಟ್ಟಂತವ್ರು ಇವತ್ತು ದಿವಸ ಅವರು ಹಳೆ ಮೈಸೂರು ಭಾಗದವರು. ಆದ್ರೆ ಇವತ್ತು ನಮ್ಮ ಹಿರಿಯರ ಕಂಡಂತ ಕನಸು ಏನಿದೆ, ಇವತ್ತು ಬಹಳಷ್ಟು ಶ್ರಮ ಆಗಿದೆ, ಪರಿಶ್ರಮ ಆಗಿದೆ. ಇವತ್ತು ಬಹಳಷ್ಟು ನಮ್ಮ ಹಿರಿಯರು ಇವತ್ತು ಕರ್ನಾಟಕ ರಾಜ್ಯ, ಈ ರಾಜ್ಯ ಸ್ಥಾಪನೆ ಆಗ್ಲಿಕ್ಕೆ ಇವತ್ತು ಸಹ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ.
ಬಹಳಷ್ಟು ತ್ಯಾಗ ಪರಿಶ್ರಮದಿಂದ ಇದೆ. ಇವತ್ತು ನಾವೆಲ್ಲರೂ ಕೂಡಿ ನಮ್ಮ ಹಿರಿಯರ ಆಶಯಗಳೇನಿದ್ದಾವೆ, ರಾಷ್ಟ್ರ ಕುವೆಂಪು ಅವರು ಏನು ಒಂದು ಅತ್ಯಂತ ಶ್ರೇಷ್ಠವಾದಂತ ಒಂದು ಇವತ್ತು ನಮ್ಮ ನಾಡಗೀತೆಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸವನ್ನ ಸಹ ಹೇಳ್ತದೆ, ಸಂಸ್ಕೃತಿಯನ್ನು ಹೇಳ್ತದೆ, ನಮ್ಮ ಆಡು ಭಾಷೆ ಎಲ್ಲವನ್ನು ಕೂಡ ಇವತ್ತು ಸಹ ಒಳಗೊಂಡಂತ ಒಂದು ಶ್ರೇಷ್ಠ ನಾಡಗೀತೆ ಬಹುಶಃ ನಾವು ಎಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಎಲ್ಲಿನೂ ಕೂಡ ಕಾಣಲಿಕ್ಕೆ ಸಾಧ್ಯ ಆಗಿರಲ್ಲ. ಆ ಒಂದು ನಾಡಗೀತೆಯ 100 ವರ್ಷದ ಸಂಭ್ರಮವನ್ನ ಇವತ್ತು ಸಹ ತಾವೆಲ್ಲರೂ ಕೂಡ ಇಲ್ಲಿ ಯುವಕರು ತಾವೆಲ್ಲರೂ ಕೂಡ್ಕೊಂಡು ಇಂತಹ ಕಾರ್ಯಕ್ರಮ, ಸರ್ಕಾರ ಮಾಡುವಂತಹ ಕಾರ್ಯಕ್ರಮವನ್ನ ಇವತ್ತು ನೀವು ಮಾಡಿದ್ರಿ, ನಿಮ್ಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ ಅನ್ನೋ ಮಾತನ್ನ ಹೇಳಿ, ಇವತ್ತು ನಮ್ಮ ಹಿರಿಯರ ಆಶಯ ಇವತ್ತು ಆ ಆಶಯ ಇವತ್ತು ಈಡೇರಬೇಕು. ಮತ್ತು ವಿಜಯಪುರ ಜಿಲ್ಲೆ ಇವತ್ತು ಹಿಂದೆ ಒಂದು ಕಾಲ ಇತ್ತು, ಬ್ರಿಟಿಷ್ ಕಾಲದಲ್ಲಿ ರಾಜಸ್ಥಾನದ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ, ಇದು ವಿಜಯಪುರ ಎರಡು ತೀವ್ರವಾದಂತಹ ಬರಗಾಲದ ಪ್ರದೇಶಗಳಂತೇಳಿ ಇವತ್ತು ಘೋಷಣೆ ಮಾಡಿದಂತದ್ದು. ಅದಕ್ಕೆ ನಾವು ಈಗಲೂ ಕೂಡ ಅಂಬೇಡ್ಕರ್ ವೃತ್ತದಲ್ಲಿ ಇವತ್ತು ನಾವು ಆಂಟಿ ಫೇಮೆನ್ ಸೆಂಟರ್, ವಿಲ್ಸನ್ ಅಂಬೇಡ್ಕರ್ ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀವಿ. ಅದೇನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ 2013ರಿಂದ 18 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾನು ನೀರಾವರಿ ಸಚಿವನಾಗಿ ಒಂದು ದೊಡ್ಡ ಬದಲಾವಣೆಯನ್ನು ತಂದು ಬರಗಾಲದ ನಾಡು ಇವತ್ತು ದಿವಸ ಹಸಿರು ನಾಡಾಗಿ ಒಂದು ಪರಿವರ್ತನೆ ಆಗ್ತದೆ, ಅಂತರ್ಜಲ ಹೆಚ್ಚಿಗಾಗಿದೆ. ಅದು ಮಾಡಬೇಕಾಗಿದ್ದು ಇನ್ನೂ ಬಹಳಷ್ಟಿದೆ. ಅದ್ರ ಜೊತೆಗೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಏನು ನಮ್ಮ ಅರಣ್ಯ ವಿಸ್ತೀರ್ಣ ಏನಿದೆ, ಫಾರೆಸ್ಟ್ ಕವರ್, ಹಸಿರು ಹೂಡಿಕೆ ಅಂತೀವಿ, ಅದು ಕೇವಲ 0.17 ಇತ್ತು. ಅಂದ್ರೆ 0.17, 0.17 ಅಂದ್ರೆ 1% ಅಲ್ಲ, ಅರ್ಧ ಪರ್ಸೆಂಟ್ ಅಲ್ಲ, ಗಿರ್ಧ ಪರ್ಸೆಂಟ್ ಅಲ್ಲ. ಅದನ್ನು ತಿಳ್ಕೊಂಡು ನಾವು ಈಗ ಕೋಟಿ ವೃಕ್ಷ ಅಭಿಯಾನ ಮಾಡಿದ್ಮೇಲೆ ಇವತ್ತು ನಮ್ಮ ಇವು ಏನಿದೆ ವಿಜಯಪುರದಲ್ಲಿ ಹಸಿರು ಹೊದಿಕೆ ಏನಿದೆ, ನಮ್ಮ ಫಾರೆಸ್ಟ್ ಕವರು 2.4% ಬಂದಿದೆ. 1.5 ಕೋಟಿ ಗಿಡಗಳನ್ನ ನಾವೆಲ್ಲರೂ ಕೂಡಿ ಇವತ್ತು ಸಹ ನಟ್ಟಿದ್ದೀರಿ. ಇವತ್ತು ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ನೀರಿನ ಬಗ್ಗೆ, ಇವತ್ತು ದಿವಸ ನಮ್ಮ ಹಸಿರೀಕರಣ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ಜಗತ್ತಿನ ಶ್ರೇಷ್ಠ ಪತ್ರಿಕೆ ಮುಖಪುಟದಲ್ಲಿ ಮತ್ತು ಮಧ್ಯಪುಟ ಏನಿದೆ ಸಂಪೂರ್ಣವಾದ ಪುಟದಲ್ಲಿ ಇವತ್ತು ಸಹ ನಮ್ಮ ವಿಜಯಪುರ ಜಿಲ್ಲೆ ಬಗ್ಗೆ ಇವತ್ತು ಸಹ ಅಭಿಮಾನದ ಮಾತುಗಳನ್ನ ಇವತ್ತು ದಿವಸ ಹೇಳಿದ ಲೇಖನವನ್ನು ಬರೆದರೆ ಇದಕ್ಕೆ ತಮ್ಮೆಲ್ಲರ ಒಂದು ಇದು ಕಾರಣ ಅಂತ ಮಾತನ್ನ ಸಂದರ್ಭ ಹೇಳಿ, ಇವತ್ತು ನಾವೆಲ್ಲರೂ ಕೂಡ ಅದು ಡಿಸೆಂಬರ್ 7ನೇ ತಾರೀಕಿಗೆ ರವಿವಾರಕ್ಕೆ ಇವತ್ತು ಈಗ ಕೂಡಿದ್ರೆ ಎಲ್ಲರೂ ರವಿವಾರ ಡಿಸೆಂಬರ್ 7ನೇ ತಾರೀಕಿಗೆ ಇದು ಒಂದು ಪಕ್ಷಾತೀತವಾದಂತಹ ಹೋರಾಟ ಇವತ್ತು ದಿವಸ ನಮ್ಮಲ್ಲಿ ಆಂದೋಲನ ನಡೆದಿರುವಂತಹದ್ದು. ಏನು ಕೋಟಿ ವೃಕ್ಷ ಅಭಿಯಾನ ವೃಕ್ಷೋತ್ಥಾನ ಡಿಸೆಂಬರ್ 7ನೇ ತಾರೀಕಿಗಿದೆ. ನಾವೆಲ್ಲರೂ ರಿಜಿಸ್ಟ್ರೇಷನ್ ಮಾಡಬೇಕು. ಪರಿಸರದ ಕೊಡುಗೆ ಇವತ್ತು ವಿಜಯಪುರ ಜಿಲ್ಲೆಗೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮ ಅಂತಿಮ ಒಂದು ಬಿಲ್ನಲ್ಲಿ ಮೃತ್ಯು ಪತ್ರದಲ್ಲಿ ಏನ್ ಹೇಳಿದ್ರು, ಅವರು ಲಿಂಗಾಯತರಾಗಿ ಇವತ್ತು ನನಗೆ ನಾವು ಸಂಸ್ಕೃತಿಯಲ್ಲಿ ನಾವು ಮಣ್ಣು ಮಾಡ್ತೀವಿ. ಆದ್ರೆ ಅವ್ರು ಹೇಳಿದ್ರು, ನಾನು ನಿಸರ್ಗದಿಂದ ಬಂದಿದ್ದೀನಿ, ನನಗೆ ಚಿತಾಭಸ್ಮ ಮಾಡ್ಬೇಕು ಅಂತ ಹೇಳಿ. ಅಂದ್ರೆ ನನ್ಗೆ ಎಲ್ಲಿ ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ಎಲ್ಲಿ ಕಾಣ್ತೀವಿ ನಾವೀಗ? ನಿಸರ್ಗದಲ್ಲಿ ಕಾಣ್ತೀವಿ, ಪ್ರಕೃತಿಯಲ್ಲಿ ಕಾಣ್ತೀವಿ. ಅದಕ್ಕೆ ಅವರ ಹೆಸರ ಮೇಲೆ ಒಂದು ಮಮದಾಪುರದಲ್ಲಿ ಒಂದು ದೊಡ್ಡದಾದ 600 ಎಕರೆ ಅರಣ್ಯವನ್ನ ಮಾಡ್ತಾ ಇದ್ವಿ. ಇವತ್ತು ಅಗಸ್ತ್ಯ ಫೌಂಡೇಶನ್ ಜೊತೆಗೆ ಅಲ್ಲಿ ಒಂದು ಸೈನ್ಸ್ ಸೆಂಟರ್, ನೇಚರ್ ಸೆಂಟರ್ ಮತ್ತು ಒಂದು ಆಧ್ಯಾತ್ಮಿಕ ಕೇಂದ್ರವನ್ನ ಕೂಡ ಅಭಿವೃದ್ಧಿ ಮಾಡುವಂತಹದ್ದನ್ನ CSR ಅಡಿಯಲ್ಲಿ ಇವತ್ತು ಸಹ ಆ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ. ಅದಕ್ಕೆ ವೃಕ್ಷೋತ್ಥಾನದಲ್ಲಿ ತಾವು ಭಾಗಿಯಾಗಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ. ಅದ್ರ ಜೊತೆಗೆ ನೀರಾವರಿ ಕ್ರಾಂತಿ ಆದ್ಮೇಲೆ ಮೊನ್ನೆ ನಮ್ಮ ಅಕ್ಷಯ ಪಾತ್ರ ಪ್ರಶಾಂತ್ ಪ್ರಕಾಶ್ ಅವರನ್ನು ಕರ್ಕೊಂಡು ಇವತ್ತು ನಾವು ಇಲ್ಲಿ ಕ್ಷೀರ ಕ್ರಾಂತಿನೂ ಆಗ್ಬೇಕು. ಯಾಕೆ ನಮ್ಮ ಪದೇ ಪದೇ ನಮ್ಮ ಮಾತನ್ನು ಹೇಳ್ತಿರ್ತೀವಿ. ಹಂಗೆ ಶರದ್ ಪವಾರ್ ಅವ್ರ ಪಕ್ಕದಾಗ ಬಾರಾಮತಿ ನೋಡ್ತೀರಿ ನೀವು, ಬಾರಾಮತಿದಲ್ಲಿ ನೀರಾವರಿ ಆಗಿದೆ, ಇನ್ನೊಂದ್ ಕಡೆ ಇಂಡಸ್ಟ್ರೀಸ್ ಇದಾವು, ಇವತ್ತು ಡೈರೀಸ್ ಇದಾವು, ಕ್ಷೀರ ಕ್ರಾಂತಿ ಆಗಿದೆ, ಆ ಜೊತೆಗೆ ಫುಡ್ ಪ್ರೊಸೆಸಿಂಗ್ ಆಗಿದಾವೆ. ಈ ನಾಲ್ಕು ಆದ್ರೆ ಇವತ್ತೊಂದು ದಿವಸ ಭಾರತ ದೇಶದಲ್ಲಿ ಈ ಮುಂದೊಂದು ದಿವಸ ಒಬ್ಬರಿಂದ ಆಗೋದಿಲ್ಲ, ಎಲ್ಲರೂ ಕೂಡಿ ನಮ್ಮ ಮುಂದಿನ ಪೀಳಿಗೆ ನಾವೆಲ್ಲರೂ ಕೂಡಿ ಮಾಡಿದಾಗ ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತ ಜಿಲ್ಲೆ ವಿಜಯಪುರ ಜಿಲ್ಲೆ ಆಗ್ತದೆ. ಯಾಕಂದ್ರೆ ನಮ್ಮ ಕೃಷ್ಣ ನ್ಯಾಯಾಧಿಕರಣ ಏನಾಯ್ತು, ಆಲ್ಮಟ್ಟಿ ಅಣೆಕಟ್ಟಾಯ್ತು, 2 ಲಕ್ಷ ಎಕರೆ ಭೂಮಿ ಕಳ್ಕೊಂಡ್ವಿ. ಆದ್ರೆ ನಮಗ ಅವಿಭಾಜ್ಯ ಜಿಲ್ಲೆ ವಿಜಯಪುರ ಜಿಲ್ಲೆಯಲ್ಲಿ ನಮಗೆ ನೀರಾವರಿ ಆಗಿದ್ದು 2 ಲಕ್ಷ ಎಕರೆ ಭೂಮಿ ಕಳ್ಕೊಂಡು 75,000 ಎಕರೆ ಮಾತ್ರ. ಎರಡನೇ ತೀರ್ಪಿನಲ್ಲಿ ಏನ್ 2010ರ ತೀರ್ಪು ಬಂತು, 13ರ ಗಂಟೆ ಬಂತು. ಅವಾಗ ನಮಗೆ ವಿಜಯಪುರ ಜಿಲ್ಲೆಗೆ DSP Saheb 85 TMC. ಮತ್ ನಾ ನೀರಾವರಿ ಆದ್ಮೇಲೆ ಮಂತ್ರಿ ಆದ್ಮೇಲೆ ಸ್ವಲ್ಪ ಸ್ವಾರ್ಥ ಇರ್ತದೆ ಸರ್, ಅದಕ್ಕೆ ಕೂಡಿಸಿ ಒಂದು 100 TMC ಬಹುಶಃ ಭಾರತ ದೇಶದ ಯಾವ ಜಿಲ್ಲೆಯಲ್ಲೂ ಕೂಡ ಇವತ್ತು 100 TMC ಅಷ್ಟು ನೀರು ಸಾಗಿಲ್ಲ. ಅದನ್ನು ಕೂಡ ಮುಂದಿನ ನಿರ್ಮಾಣಗಳು ಮಾಡುವ ಮೂಲಕ ವಿಜಯಪುರ ಜಿಲ್ಲೆ ಇವತ್ತು ಬಸವ ಜನ್ಮಭೂಮಿ, ಇವತ್ತು ಶರಣರ ಭೂಮಿ ಇದು. ಇಲ್ಲಿ ಬಸವಣ್ಣವರು ಹುಟ್ಟಿದಂತ ಭೂಮಿಯಲ್ಲಿ ಇವತ್ತು ಸಹ ಶ್ರೇಷ್ಠವಾದಂತ ಜಿಲ್ಲೆ ಆಗ್ತದ ಅನ್ನೋ ಮಾತನ್ನ ಹೇಳಿ ಇವತ್ತು ತಾವೆಲ್ಲರೂ ಸರ್ಕಾರ ಮಾಡುವಂತ ಕೆಲಸವನ್ನು ಮತ್ತೊಮ್ಮೆ ಹೇಳ್ತೀವಿ. ಇವತ್ತು ಯುವಕರು ಎಲ್ಲರೂ ಕೂಡ ಸಬರದ ನಿಮ್ ಟೀಮ್ ಎಲ್ಲರೂ ನೀವು ಮಾಡಿದಿರಿ, ಹೃದಯಪೂರ್ವಕವಾದಂತ ಅಭಿನಂದನೆಗಳು ಸಲ್ಲಿಸ್ತೀನಿ. ರಾಷ್ಟ್ರಕವಿ ಕುವೆಂಪು ಅವರಿಗೆ ಬಹುಶಃ ನೀವು ಸಲ್ಲಿಸಿದಂತ ಗೌರವ ಬಹಳ ದೊಡ್ಡದು ಅನ್ನೋ ಮಾತನ್ನ ಹೇಳುವ ಮೂಲಕ ಕರ್ನಾಟಕ ಏಕೀಕರಣದ ಕನಸು ಹೊತ್ಕೊಂಡಂತ ನಮ್ಮೆಲ್ಲರ ಹಿರಿಯರ ಆಶಯಗಳನ್ನ, ರಾಷ್ಟ್ರಕವಿ ಕುವೆಂಪು ಅವರ ಆಶಯಗಳನ್ನ ನಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ನಾನು ವಂದಿಸಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಕೂಡ ಇವತ್ತು 100 ವರ್ಷದ ಈ ಸಂಭ್ರಮದ ಶುಭಾಶಯಗಳನ್ನ ಕೋರಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಎಂಟಿವಿ ನ್ಯೂಸ್ ಕನ್ನಡ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ ಸವಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದೀನಿ. ಮೋದಿಜಿಯವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ. ನನಗೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಭಾಸ್ಕರ್ ಅವರು BMTV ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾರೆ. ಆ BMTV Kannada YouTube channel ಇದೆಯಲ್ಲ, ಅದು ಎಷ್ಟು ಮಾಹಿತಿಯನ್ನ ಕೊಡುತ್ತೆ, ಎಷ್ಟು ವಿಚಾರವಂತಿಕೆ ಇರುತ್ತೆ, ಎಷ್ಟು ನಮ್ಮ ಕನ್ನಡ ಪರ ಅಭಿಮಾನ ಇರುತ್ತೆ ಅಂತ ಹೇಳಿದ್ರೆ, ಆ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡಿಗರು, ನನ್ನ ಯುವ ಕನ್ನಡ ಸ್ನೇಹಿತರು, ದಯಮಾಡಿ BMTV Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಅತಿ ಹೆಚ್ಚು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳು ಬರ್ತಿರುತ್ತೆ. ಅದನ್ನ ಮರೀದೆ ತಿಳ್ಕೊಳ್ಳೋದಕ್ಕೆ ನನ್ನ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ಳೋಣ. ಏನಂತೀರಾ? ನಾನು ಸವಿ ಪ್ರಕಾಶ್, ಚಂದನ ವಾಹಿನಿಯ ನಿರೂಪಕಿ.